ಹಾಯ್, ಹಲೋ, ನಮಸ್ಕಾರ. National T V special Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಪಲ್ಲವಿ ರಾಜ್. ವೀಕ್ಷಕರೇ, day by day Bigg Boss ರಂಗೇರ್ತಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಗೇಮ್ಗಳನ್ನ, ಟಾಸ್ಕ್ಗಳನ್ನ ಬಿಗ್ ಬಾಸ್ ಮನೇಲಿರುವಂತಹ ಸ್ಪರ್ಧಿಗಳು ಮಾಡ್ತಾ ಇದ್ದಾರೆ. ಈ ಹಿಂದೆ ಅಂದ್ರೆ ಲಾಸ್ಟ್ ವೀಕಲ್ಲಿ ಒಂದಷ್ಟು ಪಾಠ ಕಲಿತು ಈ ವೀಕು ಸ್ವಲ್ಪ ಬದಲಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಹೆಚ್ಚಾಗಿ ಒಂದಷ್ಟು Entertainment ಜನಕ್ಕೆ ಸಿಗ್ತಾ ಇದೆ ಜಗಳದ ಜೊತೆಗೂ. ಹೆಚ್ಚಾಗಿ ಈ ಸೀಸನ್ ಅಲ್ಲಿ ಜಗಳನೇ, ಗಲಾಟೆನೇ, ಕೂಗಾಟನೇ ಜಾಸ್ತಿ ಆಗಿದೆ. ಅದು ವೀಕ್ ಬೈ ವೀಕ್ ಅದು ಕೂಡ ಸರಿ ಆಗುತ್ತೆ ಸುದೀಪ್ ಸರ್ ಕ್ಲಾಸಿಂದ ಅಂತ ಅನ್ಕೊಂಡಿದೀವಿ. ಸೊ ಸದ್ಯಕ್ಕೆ ರ್ಯಾಂಡಮ್ ಆಗಿ ನಿನ್ನೆ ಎಪಿಸೋಡ್ ನಲ್ಲಿ ಏನೇನಾಯ್ತು ಅಂತ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಜಗಳದಿಂದನೇ ಸ್ಟಾರ್ಟ್ ಆಗುತ್ತೆ ನಿನ್ನೆ ಎಪಿಸೋಡು. ರಾಶಿಕಾ ಅವರ ಮತ್ತು ಗಿಲ್ಲಿ ಅವರ ಒಂದಷ್ಟು ಜಗಳ ಆಗಿರಬಹುದು, ಅಶ್ವಿನಿ ಅವರ ಹಾಗೆಯೇ ಕಾವ್ಯ ಅವರ ಒಂದಷ್ಟು ಜಗಳ ಆಗಿರ್ಬೋದು. ಸೊ ನನ್ನ ಪ್ರಕಾರ ಡೇ ಒನ್ ಇಂದ ಅಶ್ವಿನಿ ಅವರು ಒಂದಷ್ಟು ಗತ್ತನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ರು. ಬಟ್ ಅವರು ಅದನ್ನೆಲ್ಲ ಬಿಟ್ಟು ಆಟನ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನಿನ್ನೆ ಕಾವ್ಯ ಹಾಗೂ ಅಶ್ವಿನಿ ಅವರಿಗೆ ಒಂದು ಜಗಳ ಆಗುತ್ತೆ. ಅದರಲ್ಲಿ ಅವರು ತುಂಬಾ ಪೊಲೈಟ್ ಆಗಿ ಕಾವ್ಯ ಅವ್ರ ಹತ್ರ ಮಾತಾಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಕಾವ್ಯ ಅವರು ಅವರು ಅಶ್ವಿನಿ ಅವರು ಮಾಡಿದಂತಹ ಒಂದಷ್ಟು ಬೇಜಾರನ್ನ ಮನಸ್ಸಲ್ಲಿ ಇಟ್ಕೊಂಡು ಕಾವ್ಯ ಅವ್ರು ಮಾತಾಡಿದ್ದಾರೆ ಅಂತ ನನಗನ್ನಿಸ್ತು. ಸೊ ಅವರು ನಿಧಾನಕ್ಕೆ ಮಾತಾಡ್ತಾರೆ, ಅಂದ್ರೆ ಸಂಬಂಧಗಳನ್ನ ಸರಿ ಮಾಡ್ಕೊಳ್ಳೋಣ, ಬಾ ಪಕ್ಕದಲ್ಲಿ ಕುತ್ಕೋ ಮಾತಾಡೋಣ ಅಂತ ಅವರು ತುಂಬಾ ಪೊಲೈಟ್ ಆಗಿ ಕೇಳ್ತಾರೆ, ಕೂಲ್ ಆಗಿ ಕೇಳ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಕಾವ್ಯಗೆ ಹಳೇದೆಲ್ಲ ನೆನಪಾಗಿ ಮೇ ಬಿ ಟ್ರಿಗರ್ ಆಗಿರ್ಬೇಕು. ಸೊ ಅವರು ಸ್ವಲ್ಪ ಏರು ಧ್ವನಿ ಮಾಡಿದಾಗ ಈ ಕಡೆ ಅಶ್ವಿನಿ ಅವರು ಕೂಡ ಏರು ಧ್ವನಿ ಮಾಡ್ಲೇಬೇಕಾಯ್ತು. ಸೊ ಹಾಗಾಗಿ ಅಲ್ಲಿ ಒಂದು ಜಗಳ ಶುರು ಆಗುತ್ತೆ. ಆ ಜಗಳ ಎಲ್ಲಿ ತನಕ ಹೋಗುತ್ತೆ ಅಂದ್ರೆ ಏಕವಚನದಲ್ಲಿ ನೀನ್ ಯಾರೇ, ನೀನ್ ಯಾವಳೆ, ನೀನ್ ಹೋಗಲೆ, ಗೆಟ್ ಲಾಸ್ಟ್ ಅನ್ನೋ ತನಕ ಹೋಗುತ್ತೆ. ಅದು ಅಲ್ಲದೆ ಈ ವೀಕು ಸುದೀಪ್ ಸರ್ ಇದನ್ನ ಕೇಳೇ ಕೇಳ್ತಾರೆ ಅನ್ನೋದು ಕೂಡ ನಾನ್ ನನಗನ್ಸುತ್ತೆ. ಎಲ್ರು ಕೂಡ ಹೇಳ್ತಾ ಇರೋದು ಕೇಳಲೇಬೇಕು ಅಂತ. ಸೊ ಇಲ್ಲಿ ಅಶ್ವಿನಿ ಅವ್ರ ತಪ್ಪ, ಕಾವ್ಯ ಅವ್ರ ತಪ್ಪ ಅಥವಾ ಸಿಚುಯೇಷನ್ ತಪ್ಪ ಅಂತ ಡಿಸೈಡ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಸಂಬಂಧಗಳನ್ನ ಸರಿ ಮಾಡ್ಕೊಳ್ಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಬಟ್ ಅದು ಕಾವ್ಯ ಅವ್ರಿಗೆ ಇಷ್ಟ ಇರ್ಲಿಲ್ವೇನೋ, ಸೊ ಅಶ್ವಿನಿ ಅವರಿಗೆ ಇಷ್ಟ ಇತ್ತು ನಾನು ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು, ಎಷ್ಟ್ ದಿನ ಬಿಗ್ ಬಾಸ್ ಮನೇಲಿ ಇರ್ತೀವೋ ಗೊತ್ತಿಲ್ಲ, ಇರೋ ಅಷ್ಟು ದಿನ ಚೆನ್ನಾಗಿರೋಣ ಅಂತ ಅಶ್ವಿನಿ ಅವ್ರು ಏನಾದ್ರು ನಿರ್ಧಾರ ಮಾಡಿದಾರೋ ಏನೋ ಗೊತ್ತಿಲ್ಲ. Because ತುಂಬಾ ಕೂಲ್ ಆಗಿ ಗೇಮ್ಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಈ ಒಂದು ಜಗಳ ಬಹಳ ದೊಡ್ಡ ಮಟ್ಟಿಗೆ ಆ ಸುದ್ದಿ ಆಗುತ್ತೆ. ಅದಾದ ನಂತರದಲ್ಲಿ ಕಳಪೆ ಅಂತ ಕೊಡ್ಬೇಕು ಅಂತ ಅಂದಾಗ ರಿಷಾ ಅವರು ಹಾಗೇನೆ ಅಶ್ವಿನಿ ಅವರು ಇಬ್ರು ಕೂಡ ಕಾನ್ವರ್ಸೇಷನ್ ನ ಮಾಡ್ಕೊಂಡು ಗಿಲ್ಲಿ ಅವರಿಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಬಿಗ್ ಬಾಸ್ ಮೂಲ ನಿಯಮ ಏನ್ ಹೇಳುತ್ತೆ? ಸೊ ನಿಮ್ಮೆಲ್ರಿಗೂ ಗೊತ್ತಿದೆ, ಈ ರೀತಿ ಯಾರು ಕೂಡ ವೈಯಕ್ತಿಕವಾಗಿ ಯಾರು ಟಾರ್ಗೆಟ್ ಮಾಡಂಗಿಲ್ಲ. ವೈಯಕ್ತಿಕವಾಗಿ ಈ ಒಂದಷ್ಟು ವಿಚಾರನ ನನಗೇನ್ ಅನ್ಸುತ್ತೆ ಅದನ್ನ ನಾನ್ ಮಾಡ್ಬೇಕು, ಅದನ್ನ ಪಕ್ಕದವ್ರ ಹತ್ರ ನಾವು ಡಿಸ್ಕಷನ್ ಮಾಡಂಗೇ ಇಲ್ಲ. ಬಟ್ ಇಲ್ಲಿ ಇವರಿಬ್ರು ಡಿಸ್ಕಸ್ ಡಿಸ್ಕಸ್ ಮಾಡಿ ಒಂದಷ್ಟು ಗಿಲ್ಲಿ ಅವರಿಗೆ ಕಳಪೆಯನ್ನ ಕೊಡ್ತಾರೆ. ಮೇ ಬಿ ಗಿಲ್ಲಿ ಅವರಿಗೆ ಈ ವಾರ ಕಿಚ್ಚ ಸರ್ ಏನಾದ್ರು ಒಂದಷ್ಟು ಕ್ಲಾಸ್ ತಗೋತಾರೆ. ಯಾಕಂದ್ರೆ ಈ ವೀಕ್ ಗಿಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಅಷ್ಟಾಗಿ ಏನೂ ಇರಲಿಲ್ಲ, ಸೀರಿಯಸ್ ಸಿಚುವೇಶನ್ ಅಲ್ಲೂ ಕಾಮಿಡಿ ಮಾಡ್ತಾ ಇದ್ರು. ಸೊ ಇದೆಲ್ಲ ಒಂದಷ್ಟು ಇಷ್ಟ ಆಗೋದಿಲ್ಲ, ಮೇ ಬಿ ಇದನ್ನೆಲ್ಲ ಕೇಳ್ಬೋದೇನೋ ಅಂತ. ಯಾಕಂದ್ರೆ ಡೇ ಒನ್ ಇಂದ ಗಿಲ್ಲಿ ಅವ್ರು ಏನ್ ಮಾಡಿದ್ರು ಅದೇ ಕಾಮಿಡಿ ಆಗ್ತಾ ಇದೆ. ಸೊ ಹೀಗಾಗಿ ಅವ್ರು ಏನ್ ಮಾಡಿದ್ರು ಅದೇ ಆಟ ಆಗ್ತಾ ಇದೆ. ಇದು ನಾಲ್ಕರಿಂದ ಐದನೇ ವಾರದ ತನಕ ಬಿಗ್ ಬಾಸ್ ಬಂದಿದೆ. ಏನು ಬಿಗ್ ಬಾಸ್ ಬಂದ್ರೆ ಏನು ಅಂತ ಯಾರಿಗೂ ಅರ್ಥ ಆಗ್ತಾ ಇಲ್ವಾ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಮೇ ಬಿ ಗಿಲ್ಲಿ ಅವರಿಗೂ ಕೂಡ ಸುದೀಪ್ ಸರ್ ಏನಾದ್ರೂ ಒಂದಷ್ಟು ಕ್ಲಾಸ್ ತಗೋಬೋದಾ ಅಂತ ನೋಡೋಣ. ಅಥವಾ ಕಳಪೆ ಗಿಲ್ಲಿ ಅವರಿಗೆ ಕೊಟ್ಟಿದ್ದು ಎಷ್ಟು ಸರಿ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಬಟ್ ಕಳಪೆ ಅಂತ ಗಿಲ್ಲಿ ಅವರಿಗೆ ಕೊಡೋ ಅಷ್ಟಾಗೇನಿರಲಿಲ್ಲ. Because ಒಂದ್ ನಾರ್ಮಲ್ ಆಗಿ ನಾವೇ ಬಿಗ್ ಬಾಸ್ ನೋಡ್ತೀವಿ ಅಂದ್ರೆ ಅದು ಗಿಲ್ಲಿ ಅವರಿಗೋಸ್ಕರ. ಯಾಕಂದ್ರೆ ಗಿಲ್ಲಿ ಅವರೇ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ, ಅವರಿಂದಲೇ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಬರ್ತಾ ಇರೋದು. ಸೊ ನೋಡೋಣ, ಇವರು ಮಾತಾಡ್ಕೊಂಡು ಕಳಪೆಯನ್ನ ಕೊಟ್ಟಿರುವಂತದ್ದು. ಸೊ ಇದು ಕೂಡ ಪ್ರಶ್ನೆ ಮಾಡ್ತಾರ ಸುದೀಪ್ ಸರ್ ಅಂತ ನೋಡ್ಬೇಕಾಗಿದೆ. ಆ ನಂತರದಲ್ಲಿ big boss B B fest ಇರುತ್ತೆ. ಸೊ ಪ್ರೋಮೋ ನೋಡಿದ್ ನಮಗೆ ಗಿಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಥವಾ ಅಶ್ವಿನಿ ಅವ್ರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಹಾಗೆ ಸೂರಜ್ ಹಾಗೆ ಕಾವ್ಯ ಪರ್ಫಾರ್ಮೆನ್ಸು, ಕಾವ್ಯ ಹಾಗೇನೆ ಗಿಲ್ಲಿ ಅವರ ಪರ್ಫಾರ್ಮೆನ್ಸು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಬಿ ಬಿ ಫೆಸ್ಟ್ ಮಾತ್ರ. ಅದನ್ನ ಒಂದ್ಸಲ ಅಲ್ಲ ಎರಡ್ ಸಲ ನೋಡಿದ್ರು ಕೂಡ ಬೇಜಾರಾಗಲ್ಲ, ಅಷ್ಟು Entertainment ಇತ್ತು. So Prema Kavya serial heroine Priya ಅವ್ರು ಬಂದಿರ್ತಾರೆ, ಹಾಗೇನೆ ಮಾಮ ಭಾಗ್ಯಲಕ್ಷ್ಮಿ ಅವರು ಬಂದಿರ್ತಾರೆ, ಸುಷ್ಮಾ ಅವರು ಬಂದಿರ್ತಾರೆ. ಸೊ ಇವರು ಗೆಸ್ಟ್ ಆಗಿರ್ತಾರೆ. ಹಾಗೆ ಬಿ ಬಿ ಪ್ರಿನ್ಸಿಪಲ್ ರಘು ಅವರು ಕೂಡ ಗೆಸ್ಟ್ ಆಗಿರ್ತಾರೆ. ಸೊ ಇಲ್ಲಿ ಆ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅದರಲ್ಲೂ ಸುದಿ ಅವರ ಒಂದು ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಅಪ್ಪು ಸರ್ ಸಾಂಗಿಗೆ ಅವರು ಡ್ಯಾನ್ಸ್ ಮಾಡ್ತಾರೆ. ಅನಂತರದಲ್ಲಿ ರಕ್ಷಿತಾ ಹಾಗೆ ಜಾನ್ವಿ ಅವರ ಪರ್ಫಾರ್ಮೆನ್ಸು, ಹಾಗೆ ಅವರೇ ಅವರು ತುಂಬಾ ಕ್ರಿಯೇಟಿವ್ ಆಗಿ ಮಾಡಿರೋದು ಅಂತಂದ್ರೆ ರಕ್ಷಿತಾ ಅವರು ಹಾಗೇನೆ ಜಾನ್ವಿ ಅವರ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಲ್ಲಮ್ಮ ಅವ್ರನ್ನೂ ಕೂಡ ಆ ಒಂದು ಡ್ಯಾನ್ಸ್ ನಲ್ಲಿ ಇಟ್ಕೊಂಡು ಅವರಿಗೆ ಗೊತ್ತಿದೆ ಡ್ಯಾನ್ಸ್ ಅಂತಂದ್ರೆ ಇವ್ರ ರೇಂಜಿಗೆ ಅವ್ರು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವರನ್ನ ಕೃಷ್ಣನು ರಾಮನು ಮಾಡಿ ಇವರಿಬ್ರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. ರಕ್ಷಿತಾ ಡ್ಯಾನ್ಸ್ ಆಗಿರ್ಬಹುದು, ಜಾನ್ವಿ ಅವರ ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು. ನಂತರದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದು, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಿದ್ದು ಅಂದ್ರೆ ಅಶ್ವಿನಿ ಗೌಡ ಅವರ ಪರ್ಫಾರ್ಮೆನ್ಸ್ ಹಾಗೇನೆ ಗಿಲ್ಲಿ ಅವರ ಪರ್ಫಾರ್ಮೆನ್ಸ್. ಆ ಒಂದು ಸಾಂಗ್ಗೆ ಅವರಿಬ್ರು ಡ್ಯಾನ್ಸ್ಗೆ ಸಿಕ್ಕಾಪಟ್ಟೆ Entertainment ಸಿಕ್ತು ಅಂತಾನೆ ಹೇಳ್ಬೋದು. ಆ ನಂತರದಲ್ಲಿ ಆಬ್ವಿಯಸ್ಲಿ ಸೂರಜ್ ಹಾಗೆ ಕಾವ್ಯ ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು ಆ ಅವರಿಬ್ರು ಪರ್ಫಾರ್ಮೆನ್ಸ್ ನೋಡ್ತಾ ಹಂಗೆ ಅವರನ್ನೇ ನೋಡ್ತಾ ಕೂತಿದ್ದಾಗ ಅವರು ಒಂದು ನೆಗೆಟಿವ್ ಆಗಿ ಇವಾಗ ಟ್ರೋಲ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಇವರಿಬ್ರು ಸಿಕ್ಕಾಪಟ್ಟೆ ಕ್ಲೋಸ್ ಇದ್ರು. ಸೊ ಡ್ಯಾನ್ಸ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಕಾವ್ಯ ಹಾಗೆ ಸೂರಜ್ ಅವರು. ಸೊ ಈ ಒಂದು ಸೊ ನೋಡೋಣ ಯಾರಿಗೆ ಸ್ಟೂಡೆಂಟ್ ಆಫ್ the week ಸಿಗುತ್ತೆ ಅಂತ. ಇವತ್ತಿನ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ, ಒಂದು Bigg Boss student of the week ಅನ್ನುವಂತಹ ಒಂದು ನೇಮ್ಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಒಂದಷ್ಟು ಹೆಸರುಗಳಿರುತ್ತೆ, ಆ ಒಂದು ಭಾವಚಿತ್ರನ ಬಚ್ಚಿಟ್ಟಿರ್ತಾರೆ. ಅದನ್ನ ಇವರು ಅವರ ಟೀಮ್ ಅವರು ಹುಡುಕ್ಬೇಕಾಗಿರುತ್ತೆ. ಯಾರು ಹುಡುಕ್ತಾರೆ ಏನು ಎತ್ತ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಾಳೆನೆ ಕಿಚ್ಚನ ಪಂಚಾಯಿತಿ ಇರೋದ್ರಿಂದ ಏನೆಲ್ಲ ವಿಚಾರಗಳು ಚರ್ಚೆ ಆಗಬಹುದು ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದೆ. ಯಾಕಂದ್ರೆ ಈ ಒಂದು ವಾರದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ, ಸಾಕಷ್ಟು ಬದಲಾವಣೆಗಳು ಆಗಿದೆ. ಅದರಲ್ಲೂ ಕೂಡ ಸ್ಟಾರ್ಟಿಂಗ್ ಡೇನಲ್ಲಿ, ಸ್ಟಾರ್ಟಿಂಗ್ ವೀಕ್ ನಲ್ಲಿ ಸೂರಜ್ ಅವರು ಬಂದಾಗ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ರು ಸೂರಜ್ ಅವ್ರನ್ನ. ಸೂರಜ್ ಅವರ ಮಾತಾಗಿರ್ಬಹುದು, ಅವರ ಪರ್ಫಾರ್ಮೆನ್ಸ್ ಆಗಿರ್ಬಹುದು, ಅವ್ರ ಟಾಸ್ಕ್ ಆಡೋ ರೀತಿ ಆಗಿರ್ಬಹುದು, ಅವ್ರ ಎಲ್ಲರ ಜೊತೆ ಬೆರೆಯೋ ರೀತಿ ಆಗಿರ್ಬಹುದು. ಸೊ ಬರ್ತಾ ಬರ್ತಾ ಎಲ್ಲೋ ಬೇರೆ ದಾರಿನೇ ಹಿಡಿತಾ ಇದಾರ ಸೂರಜ್ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನೆಲ್ಲ ಸುದೀಪ್ ಸರ್ ಪ್ರಶ್ನೆ ಮಾಡ್ತಾರ. ಹಾಗೆ ರಾಶಿಕಾ ಅವರು ಮೇ ಬಿ ಕಳೆದು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು, ಅವರೇ ಒಂದು ಮಾಯಾಲೋಕ ಸೃಷ್ಟಿ ಮಾಡ್ಕೊಬಿಟ್ಟಿದ್ದಾರೆ. ಇದನ್ನೆಲ್ಲ ಸುದೀಪ್ ಸರ್ ಕೇಳ್ತಾರ. ಹಾಗೆ ಅಶ್ವಿನಿ ಅವರ ಹಾಗೆ ಕಾವ್ಯ ಅವರ ಈ ಒಂದು ಜಗಳ ಎಲ್ಲಿ ತನಕ ಹೋಗಿ ಮುಟ್ಟುತ್ತೆ. ಹಾಗೆ ಜಾನ್ವಿ ಅವರು ಯಾಕೋ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಅಶ್ವಿನಿ ಅವರು ಹಾಗೆ ಜಾನ್ವಿ ಅವರು ಒಂದ್ ಸ್ವಲ್ಪ ದೂರ ಆದಾಗ್ಲಿಂದ ಸೈಡ್ ಸೈಡ್ ಲೈನ್ ಆಗ್ತಾ ಇದ್ದಾರೆ ಜಾನ್ವಿ ಅವರು ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನೆಲ್ಲ ಸುದೀಪ್ ಸರ್ ಕೇಳ್ತಾರೆ. ಹಾಗೆ ಗಿಲ್ಲಿ ಅವರ Entertainment ಬೇರೆಯವರಿಗೆ ಹರ್ಟ್ ಆಗ್ತಿದೆ ಅಂತ ಒಂದಷ್ಟು ಹೇಳ್ತಾರೆ. ರಿಷಾ ಅವರು ಬೇಕಂತಲೇ ಜಗಳ ಮಾಡೋದು, ಕೂಗಾಟ ಮಾಡೋದು, ಇದನ್ನೆಲ್ಲ ಕೇಳ್ತಾರ. ಸೊ ನೋಡೋಣ. ಹಾಗೇನೆ ಈ ವಾರದ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಹಾಗೆ ರಘು ಅವರಿಗೆ ಸಿಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ಸೊ ಇಬ್ರಲ್ಲಿ ಒಬ್ರಿಗೆ ಸಿಗ್ಬೋದು. ಸೊ ಇಬ್ರಲ್ಲಿ ಒಬ್ರಿಗೆ ಸಿಕ್ಕಿದ್ರು ಖುಷಿನೇ, ಯಾಕಂದ್ರೆ ಇಬ್ರು ಪರ್ಫಾರ್ಮೆನ್ಸ್ ಕೂಡ ಈ ವೀಕ್ ತುಂಬಾನೇ ಚೆನ್ನಾಗಿತ್ತು. ಅದರಲ್ಲೂ ರಕ್ಷಿತಾ ಪರ್ಫಾರ್ಮೆನ್ಸ್ ಕೂಡ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಹಾಗೆ ರಘು ಅವರು ಪ್ರಿನ್ಸಿಪಲ್ ಆಗಿ ಮೇಂಟೈನ್ ಮಾಡಿದ ರೀತಿ, ಕ್ಯಾಪ್ಟನ್ ಆಗಿ ಈ ವೀಕ್ ಇದ್ದಿದ್ದ ರೀತಿ ಮಾತ್ರ ಅಬ್ಸಲ್ಯೂಟ್ಲಿ ಫೈನ್ ಆಗಿತ್ತು. ಸೊ ನೋಡೋಣ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ. ಹಾಗೆ ಈ ಇವತ್ತಿನ ಎಪಿಸೋಡ್ ಬಹಳ ಮಜವಾಗಿದೆ. ಸ್ಟೂಡೆಂಟ್ ಆಫ್ the week ಯಾರಿಗೆ ಸಿಗುತ್ತೆ ಅಂತ ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ನ್ಯಾಷನಲ್ ಟಿವಿ.